ಶುಂಠಿ ಹುಲ್ಲು ಅದ್ರೊಳಗಡೆ ಯಾರು ಹೋಗಕ್ಕೆ ಆಗಲ್ಲ.
ಹ್ಮ್
ಅಂತ ಜಾಗದಲ್ಲಿ ಏನಾಗಿದೆ, ಹೊರಗಡೆ ಐದು ಮರಿ ಹಾಕಿದೆ. ಹುಲಿ ಮರಿ ಸೌಂಡ್ ಮಾಡುತ್ತೆ ಅಂತ ಸೌಂಡ್ ಮಾಡುತ್ತೆ.
ಓಕೆ. ಹಾ ಹಾ
ಇವ್ರೇನ್ ಮಾಡ್ತಾರೆ, ಸೌಂಡ್ ಕೇಳ್ಬಿಟ್ಟು ಹಂದಿ ಅನ್ಬಿಟ್ಟು ಏನ್ ಮಾಡ್ತಾರೆ, ಪಟಾಕಿ ಹೊಡಿತಾರೆ. ತಾಯಿ ಬಂದು ಹೊಡೆಯುತ್ತೆ.
ಹಾ ಹಾ ಹಾ
ಹೊಡೆದ ತಕ್ಷಣ ಅವ್ರ ಸ್ಪಾಟ್ ಅಲ್ಲೇ.
ಓಕೆ. ಹಾ
ಅದು ತಿನ್ಬೇಕು ಅನ್ಸಿದ್ರೆ ಇವ್ರು ಬಂದು ಹೋಗಿ ಜನ ಎಲ್ಲ ಕರೆದು ಮತ್ತೆ ಬರೋಷ್ಟ್ರಲ್ಲಿ ಒಂದು ಮುಕ್ಕಾಲು ಗಂಟೆ ಟೈಮ್ ಆಯ್ತು. ಆ ಸ್ಪಾಟಿಗೆ ಬರೋಷ್ಟ್ರಲ್ಲಿ ಅವ್ರನ್ನ ತಿನ್ಬಿಡ್ಬೋದಿತ್ತು.
ಹ್ಮ್ ಹ್ಮ್
ಬಟ್ ಅದು ಏನಾಯ್ತು, ಅದು ಮರಿ, ಈಗ ನಾಯಿನೇ ಮರಿ ಹತ್ರ ಸೇರ್ಸಲ್ಲ, ಮರಿ ಇದ್ದಾಗ ಹತ್ರ ಸೇರ್ತದೆ ಅಂತ.
ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಇನ್ನು ಹುಲಿ ಅಂದಾಗ ಅವು ಹುಲಿ ಇದೆ ಅಂತ ಇವ್ರಿಗೂ ಗೊತ್ತಿಲ್ಲ,
ಹ್ಮ್ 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 ಹಾ.
ಸಣ್ಣ ಗುಡ್ಡೆಗಳು ದೋಣಿ ತರ ಆಡ್ತಾ ಇದ್ದೆ ಹಿಂಗ್ ಕೆಳಗಡೆ.
ಹಂಗೆ ನೇತಾಡ್ತಾ ಇತ್ತು. ಅಂದ್ರೆ ಒಂದ್ ಜಸ್ಟ್ ಅದು ಇವ್ರು ಎದುರಿಗೆ ಸಿಕ್ಬಿಟ್ರು.
ಅಯ್ಯಪ್ಪ.
ಯಾರು ಆ ರೈತರು, ಅದೇ ಜಮ್ ಎದುರಿಗೆ ಸಿಕ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಹಿಂಗ್ ಹೊಡೆದಿದ್ದು, ಹಿಂಗ್ ಹೊಡೆದ ತಕ್ಷಣ ನಿಮ್ಗೆ
ಅದಂತೂ ಭಾರಿ
ಹ್ಮ್ ಹ್ಮ್.
ಫುಲ್ಲು ಹಿಂಗ್ ಹೊಡೆದಿರೋದು ನಿಮ್ಗೆ ಬೀರು ಡೋರ್ ಓಪನ್ ಆದಂಗೆ ಓಪನ್ ಆಗೈತೆ ಹಿಂಗೆ.
ನೋವಿನ ಸಂಗತಿ ಮಾತ್ರ ಅದು.
ಅಯ್ಯಯ್ಯಪ್ಪ. ಸರ್ ನೋಡಿ, ಯಾವಾಗೇ ಆಗ್ಲಿ ಆಪರೇಷನ್ ಮಾಡ್ಬೇಕಾದ್ರೆ ನೀವು ಈ ತರದೊಂದು ಕಥೆಗಳು ಹೇಳ್ತಾ ಇದ್ರಿ ಆಪರೇಷನ್ಸ್ಗಳ ಬಗ್ಗೆ, ಹೇಗಿರುತ್ತೆ, ಏನು, ಎಷ್ಟು ರಿಸ್ಕ್ ಇರುತ್ತೆ ಫಾರೆಸ್ಟ್ ಆಫೀಸರ್ದು ಅಂತ.
ಹ್ಮ್
ಎಲ್ಲ ಒಂದ್ ಕಡೆ ಜನರು ಆಕ್ರೋಶಕ್ಕೊಳಗಾಗ್ತಾರೆ, ಕೊನೆಗೆ ಹುಲಿನ ಸಾಯಿಸ್ಲಿಕ್ಕೂ ಕೂಡ ಆ ಹಸುವಿನ ಕಳೆ ಬರೋಕ್ ವಿಷ ಹಾಕ್ದಂತವ್ರು ಇದ್ದಾರೆ. ಕೊನೆಗೆ ಆ ಫಾರೆಸ್ಟ್ ಆಫೀಸರ್ಗಳ ಮೇಲೆ ತಿರುಗಿ ಬಿದ್ದು ಗಲಾಟೆ ನಡೆದಂತ ಘಟನೆಗಳಿದೆ.
ಹೌದು
ಆ ಥರದ ಇನ್ಸಿಡೆಂಟ್ಗಳು ತುಂಬಾ ಆಗಿರುತ್ತೆ, ನೀವು ನೋಡಿರ್ತೀರಿ.
ಸರ್, ತುಂಬ ನೋಡಿದ್ದೀವಿ ನಾವು.
ಹ್ಮ್
ಈಗ ಈಗ ಉದಾಹರಣೆಗೆ ನಮ್ಗೆ ಈ ತಿಂಗಳಲ್ಲೇ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ಇನ್ಸಿಡೆಂಟ್ಸ್ ಆಯ್ತು ಈ ತಿಂಗಳಲ್ಲೇ,
ಹ್ಮ್ ಹ್ಮ್ ಹ್ಮ್
ಬ್ಯಾಕ್ ಟು ಬ್ಯಾಕು. ಇದು ನಮಗೆ ದೊಡ್ಡ ಹೊಡೆತ.
ಹ್ಮ್ ಹ್ಮ್
ನಮ್ಮ ಇದಕ್ಕೆ ಒಂದು ಕೆಟ್ಟ ಹೆಸರು ಏನಪ್ಪ ಅಂದ್ರೆ, ಈಗ ಹುಲಿ ಅಂದರೆ ಯಾವತ್ತೋ ಒಂದಿನ ಎಲ್ಲೋ ಒಂದಿನ ಹುಲಿ ನೋಡೋರು, ಇವಾಗ ಹೆಂಗಾಗಿದೆ, ದಿನನಿತ್ಯ ಹುಲಿ ನೋಡೋಂಗಾಗಿದೆ.
ಹ್ಮ್ ಹ್ಮ್
ಒಂದು ಅದ್ರ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಪ್ಲಸ್ ಜೊತೆಗೆ ಅದು ಏನಾಗಿದೆ, ಇವಾಗ ಮೇಟಿಂಗ್ ಟೈಮ್ ಇರೋದ್ರಿಂದ ಅದು ಹೊರಗಡೆ ಓಡಾಡ ಓಡಾಟ ಜಾಸ್ತಿ ಇದೆ. ಹಂಗಾಗಿ ಎಲ್ಲರ ಕಣ್ಗೂ ಕಾಣಿಸ್ಕೊಳ್ತಾ ಇದೆ. ಮತ್ತು ಇನ್ನೊಂದೇನೆಂದರೆ, ಈ ಇವಾಗ ಏನಾಯ್ತು, ಈಗ ನಾನು ಏನು ನನ್ನ ಒಂದು ಸಜೆಷನ್ ಏನಪ್ಪ ಅಂದರೆ, ಜಗಳ ಮಾಡೋದ್ರಲ್ಲಿ ಏನೂ ಇಲ್ಲ, ಅರ್ಥ ಇಲ್ಲ.
ಅರ್ಥ ಇಲ್ಲ. ಹ್ಮ್
ಯಾಕಂದರೆ ಈಗ ಈಗ ಹುಲಿ ಬಂದು, ಈಗ ಈಗ ನಾನು ಹೇಳೋದು, ಈಗ ಎಷ್ಟೊಂದು ಮೂ ಒಂದು ರೇಂಜ್ ಅಂದರೆ ಒಂದು ಮೂವತ್ತು ಜನ ನಲ್ವತ್ತು ಜನ ಸ್ಟಾಫ್ಸ್ ಇರ್ತಾರೆ. ಅವರು ಅವ್ರದ್ದೇ ಆದಂಥ ಈಗ ಕ್ಯಾಂಪ್ಗಳಿರುತ್ತೆ, ಒಳಗಿರ್ತಾರೆ, ಹೊರಗಡೆ ಇರ್ತಾರೆ. ಈಗ ಆನೆ ಆದರೆ ಅಟ್ಲೀಸ್ಟ್ ಕಣ್ಣು ಕಾಣುತ್ತೆ, ಹುಲಿ ಕಣ್ಣು ಕಾಣಲ್ಲ.
ಹ್ಮ್
ಅದು ಈಗ ನಾವು ಹುಲಿಗೆ ಒಳಗೆ ಇರಬೇಕು ಅಂತ ನಾವು ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗತ್ತಾ?
ಹ್ಮ್ ಹೌದು.
ಆಗೋದಿಲ್ಲ. ಅದೇನು ಮಾಡುತ್ತೆ, ಹೊರಗಡೆ ಬಂದಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಕೆಟ್ಟ ಅವಘಡಗಳು ನಡೆದ್ಬಿಡುತ್ತೆ. ನಡಿಬಾರ್ದು, ನಮಗೂ ನೋವಾಗುತ್ತೆ, ನಡಿಬಾರ್ದು. ಏನು ಒಂದು ಆಕ್ಸಿಡೆಂಟ್ ಥರ ಅದಾಗುತ್ತೆ. ಆ ಥರ ಆದಾಗ ನಾವು ಎಲ್ಲಿ ಏನು ಮಾಡಬೇಕು, ಸಮಸ್ಯೆ ಎಲ್ಲಾಗಿದೆ ನಾವು ಅಲ್ಲಿ ಬಗೆಹರಿಸ್ಬೇಕು. ಸಮಸ್ಯೆ ಎಲ್ಲ ಆಗಿರುತ್ತೆ ನಾವು ಅಲ್ಲಿ ಬಗೆಹರಿಸ್ಬೇಕು. ನಾವು ಅದನ್ನು ಬಿಟ್ಟು ಬೈಯೋದಾಗಲಿ ಹೊಡಿಯೋದಾಗಲಿ ಮಾಡಬಾರ್ದು. ಈಗ ಆಫೀಸರ್ಸ್ ಆಫೀಸರ್ಸ್ ಆಫಿ ಅಂದರೆ ಅವ್ರಿಗೆ ಆದಂಥ ಒಂದು ಇದಿರುತ್ತೆ, ಜವಾಬ್ದಾರಿ ಇರುತ್ತೆ.
ಹ್ಮ್ ಹ್ಮ್
ಬನ್ನಿ ಎಲ್ಲರೂ ಕೈ ಜೋಡಿಸಿ ಆಫೀಸರ್ಸ್ ಜೊತೆ.
ಎಲ್ಲರೂ ಕೈ ಜೋಡಿಸಿ, ಅದು ಒಳ್ಳೆ ಕೆಲಸಗಳಾಗ್ತವೆ. ಎಲ್ಲರೂ ಕೈ ಜೋಡಿಸಿದಾಗ ಒಳ್ಳೆ ಕೆಲಸ ಆಗುತ್ತೆ, ಆಪ್ರೇಷನ್ ಸಕ್ಸಸ್ಫುಲ್ ಆಗುತ್ತೆ.
ಹ್ಮ್
ಈಗ ಸತತ ಈಗ ನಾನು ಹೇಳಿದ್ನಲ್ಲ, ಈಗ ಒಂದು ಒಂದು ಮುಳ್ಳುರುಂಡಿ ಅಂತ ಒಂದು ಕೇಸ್ ಆಯಿತು.
ಹ್ಮ್
ನಾ ನಮಗೆ ಗೊತ್ತೇ ಇಲ್ಲ ಹುಲಿ ಹೊರಗಡೆ ಹೋಗಿ ಮರಿ ಹಾಕುತ್ತೆ ಅಂತ ನಮಗೆ ಗೊತ್ತೇ ಇಲ್ಲ.
ಹ್ಮ್
ಹುಲಿ ಹೋಗಿ ಹೊರಗಡೆ ಮರಿ ಹಾಕುತ್ತೆ ಅಂತ ನಮ್ಗೆ ನಮ್ಮ ಕೇಳು ಇಲ್ಲ, ನೋಡು ಇಲ್ಲ.
ಅದೇ ಮರಿಗಳು ಸೇಫ್ ಇರುತ್ತೆ ಅಂತ.
ಇಷ್ಟು ವರ್ಷ ಇದರಲ್ಲಿ ಹಾಂ ನಾವು ನೋಡು ಇಲ್ಲ, ಕೇಳು ಇಲ್ಲ.
ಹ್ಮ್ ಹ್ಮ್
ಅದು ಏನು ಮಾಡಿದೆ, ಹೊರಗಡೆ ಹೋಗಿ ಐದು ಮರಿ ಹಾಕಿದೆ.
ಹ್ಮ್ ಐದು ಮರಿ ಹ್ಮ್
ಐದು ಮರಿ ಹೊರಗಡೆ. ನಮಗೆ ಒಂಥರ ಆಶ್ಚರ್ಯ ಅದು. ಫಸ್ಟು ಒಬ್ಬ ಎರಡೇ ಸಿಕ್ಕಿದ್ದು ಮರಿ, ಎಲ್ಲ ಜನ ಜಾತ್ರೆ.
ಹ್ಮ್
ಆ್ಯಕ್ಚುಲಿ ಅವ್ರು ಏನು ಮಾಡಿ, ಅದು ಜಾಗನೂ ಹೆಂಗಿದೆ ಉಳ್ಕೊಂಡಿದೆ ಅಂದರೆ ಅದು ಫುಲ್ಲು ಸರ್ ಒಂದು ಸಣ್ಣ ತೊರೆ, ಆ ತೊರೆ ಒಳಗಡೆ ಫುಲ್ಲು ದೊಡ್ಡ ಒಂದು ಏನು ಹೇಳೋದು, ಈ ಶುಂಠಿ ಹುಲ್ಲು ಅಂತ ಹೇಳ್ತೀವಿ ನಾವು, ಅದು ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ಅಡಿ ಇದೆ.
ಹ್ಮ್ ಹ್ಮ್
ಅದು ಒಂದು ಜಮೀನು. ಆಮೇಲೆ ರೈತಗಳೇನಂದ್ರೆ ಆ ಥರ ಇದ್ದಾಗ ಸ್ವಲ್ಪ ನೀಟಾಗಿ ಇಟ್ಕೋಬೇಕು ಜಮೀನುಗಳನ್ನ.
ಹ್ಮ್ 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 ಹ್ಮ್
ಈಗೇನಾಗುತ್ತೆ, ಅಲ್ಲಿ ಎಲ್ಲ ಒಳಗಡೆ ಆ ಇದಿದೆಯಲ್ಲ ಶುಂಠಿ ಹುಲ್ಲು, ಅದ್ರೊಳಗಡೆ ಯಾರು ಹೋಗೋಕ್ಕೆ ಆಗಲ್ಲ.
ಹ್ಮ್
ಅಂಥ ಜಾಗದಲ್ಲಿ ಏನಾಗಿದೆ, ಆಮೇಲೆ ಇದೇ ರೈತರದು ಯಾರು ಸತ್ರು ಪಾಪ ಆ ರಾಜಶೇಖರ್ ಅಂತ ಅಲ್ಲೇ ಪಕ್ಕ ವಿಲೇಜ್ ಅವರವರು, ಅವ್ರೇನು ಮಾಡಿರ್ತಾರೆ, ಟೊಮೊಟೊಗೆ ಕಡ್ಡಿ ಕಡಿಯಕ್ಕೆ ಹೋಗಿರ್ತಾರೆ.
ಹ್ಮ್ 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 ಅದೇ ಕಡ್ಡಿನ? ಹಾ ಹಾ ಹ್ಮ್
ಅಲ್ಲಲ್ಲ ಅಲ್ಲ, ಅಲ್ಲಿ ಅದ್ರ ಒಳಗಡೆ ಈ ಸುಬ್ಬಬುಲ್ ಮರದ್ದು ಗಿಡಗಳು ಬಂದಿರುತ್ತೆ.
ಓಕೆ.
ಟೊಮೊಟೊಗೆ ಅಂತ ಕಡ್ಡಿ ಕಡಿಯಕ್ಕೆ ಹೋದಾಗ ಏನಾಗುತ್ತೆ, ಅಲ್ಲಿ ಹುಲಿ ಸೌಂಡ್ ಮಾಡುತ್ತೆ, ತೋ ಹುಲಿ ಮರಿ ಸೌಂಡ್ ಮಾಡುತ್ತೆ ಅಂತ ಸೌಂಡ್ ಮಾಡುತ್ತೆ.
ಹ್ಮ್ ಓಕೆ. ಹಾ ಹಾ
ಇವ್ರೇನು ಮಾಡ್ತಾರೆ, ಸೌಂಡ್ ಕೇಳ್ಬಿಟ್ಟು ಹಂದಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಪಟಾಕಿ ಹೊಡಿತಾರೆ.
ಅಯ್ಯೋ ಹಾ ಹಾ ಹಾ
ಇದು ಜೋರಾಗಿ ಸೌಂಡ್ ಮಾಡುತ್ತೆ.
ಹಾ
ಇವರು ಇದು ಮಾಡಲ್ಲ, ಅಂದರೆ ಅಂದರೆ ಇವ್ರು ಕಾಡು ಪಕ್ಕನೇ ಇವ್ರಿಗೆಲ್ಲ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇವರು. ಆಮೇಲೆ ನಮ್ಮಲ್ಲಿ ಜನಗಳದ್ದು ಇನ್ನೊಂದೆಂತ, ತುಂಬ ಧೈರ್ಯವಂತರವ್ರು ನಮ್ಮಲ್ಲಿ.
ಓಕೆ ಓಕೆ.
ಯಾಕಂದ್ರೆ ದಿನನಿತ್ಯ ಅದ್ರ ಜೊತೆನೇ ಹೊಡೆದಾಡೋದಲ್ಲ, ದಿನ ಬೆಳಿಗ್ಗೆ ಎದ್ರೆ ಆನೆ ಹುಲಿ, ಆನೆ ಹುಲಿ ಚಿರತೆ, ದಿನನಿತ್ಯ ಇದು ಇದ್ದಿದ್ದೆ.
ಅದೇ ಅದೇ ಓಕೆ, ನೋಡ್ತಿರ್ತಾರೆ ಎಲ್ಲ. ಓಕೆ. ಹಾ ಹಾ ಓಕೆ ಓಕೆ.
ಹಂಗಾಗಿ ಅವ್ರೇನು ಮಾಡಿದ್ರು, ಪಟಾಕಿ ಹೊಡಿತಾರೆ. ಪಟಾಕಿ ಹೊಡೆದ ಸೆಕೆಂಡ್ ಅದು ಜೋರಾಗಿ ಸೌಂಡ್ ಮಾಡಿ ಅವಾಗಲೂ ಇವರು ಯೋಚನೆ ಮಾಡಲ್ಲ.
ಹ್ಮ್ ಹ್ಮ್
ಆಮೇಲೆ ಇವರು ಅವ್ರ ಜೊತೆ ಒಬ್ರು ಇರ್ತಾರೆ, ಅವ್ರು ಹೇಳ್ತಾರೆ, ಇಲ್ಲ ಬೇಡ ಹೋಗ್ಬಿಡೋಣ ಬನ್ನಿ ಅಂತ. ವಾಪಸ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ವಾಪಸ್ ಬಂದು ಕಡ್ದಿರೋ ಕಡ್ಡಿನ ಎತ್ಕೊಬರೋಕೆ ಅಂತ ಮತ್ತೆ ಹೋಗ್ತಾರೆ.
ಮತ್ತೆ ವಾಪಸ್ಸು. ಹಾ ಹಾ ಹಾ
ಇದು ಮರಿ ಇತ್ತಲ್ಲ, ಇವ್ರಿಗೂ ಗೊತ್ತಿಲ್ಲ, ಅದು ಬಂದು ಏಕಾಏಕಿ ಹೊಡೆಯುತ್ತೆ.
ಮರಿನೇ? ಹಾ, ಓ, ತಾಯಿ ಬಂದು.
ಮರಿಯಲ್ಲ, ತಾಯಿ ತಾಯಿ ಬಂದು ಹೊಡೆಯುತ್ತೆ, ತಾಯಿ ಬಂದು ಹೊಡೆಯುತ್ತೆ.
ಓಕೆ ಓಕೆ. ಅಯ್ಯಯ್ಯೋ. ಹಾ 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 ಹಾ
ಹೊಡೆದ ತಕ್ಷಣ ಅವ್ರ ಸ್ಪಾಟ್ ಅಲ್ಲೇ.
ಓಕೆ. ಹಾ.
ಅದು ತಿನ್ನಬೇಕು ಅನ್ಸಿದ್ರೆ ಇವ್ರು ಬಂದು ಹೋಗಿ ಜನ ಎಲ್ಲ ಕರೆದು ಮತ್ತೆ ಬರೋಷ್ಟ್ರಲ್ಲಿ ಒಂದು ಮುಕ್ಕಾಲು ಗಂಟೆ ಟೈಮ್ ಆಯಿತು. ಆ ಸ್ಪಾಟಿಗೆ ಬರೋಷ್ಟ್ರಲ್ಲಿ ಅವ್ರನ್ನ ತಿನ್ಬಿಡ್ಬೋದಿತ್ತು.
ಹ್ಮ್ ಹ್ಮ್
ಬಿಟ್ಟ ಅದು ಏನಾಯಿತು, ಅದು ಮರಿ, ಈಗ ನಾಯಿನೇ ಮರಿ ಹತ್ರ ಸೇರ್ಸಲ್ಲ, ಮರಿ ಇದ್ದಾಗ ಹತ್ರ ಸೇರ್ಸಲ್ಲ ಅಂತ.
ಹ್ಮ್ ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಇನ್ನು ಹುಲಿ ಅಂದಾಗ ಅವು ಹುಲಿ ಇದೆ ಅಂತ ಇವ್ರಿಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಹುಲಿ ಇದೆ ಅಂತ ಇವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಆ ಒನ್ ಅವರ್ ಒಳಗೆ ಶಿಫ್ಟ್ ಮಾಡ್ತಾ ಸರ್ ಆ ಮರಿನ? ಇಲ್ಲ, ಅಲ್ಲೇ ಇತ್ತಾ?
ಇಲ್ಲ ಇಲ್ಲ ಇಲ್ಲ, ಅದು ಅಲ್ಲೇ ಇತ್ತು.
ಓಕೆ, ಗೊತ್ತಿಲ್ಲ, ಮತ್ತೆ ಬರ್ತಾರೆ ಅನ್ನೋ ಜನ ಕಲ್ಪನೆನೂ ಇಲ್ಲ ಅದಕ್ಕೆ.
ಹಾಂ ಹಾಂ ಅದಕ್ಕೂ ಅದಕ್ಕೆ ಗೊತ್ತಿಲ್ಲಲ್ಲ, ಆ ಥರ ಆಗೋಯ್ತು.
ಹಾ.
ಅವರು ಅಲ್ಲಿ ಡೆತ್ ಆಯಿತು, ಅವತ್ತೆಲ್ಲ ಆಯಿತು. ಅವ್ರಿಗೂ ಏನು ಗೌರ್ಮೆಂಟಿಂದ ಏನು ಪರಿಹಾರ ಇದೆಲ್ಲ ಏನು ಮಾಡಬೇಕು ಅದೆಲ್ಲ ಮಾತಾಡಿ ಆಯಿತು, ಎಲ್ಲ ದೊಡ್ಡ ದೊಡ್ಡ ಲೆವೆಲಲ್ಲಿ ಆಯ್ತು ಅದು. ಅದಾದ ನೆಕ್ಸ್ಟ್ ಡೇ ಅದ್ರದ್ದು ಹುಡ್ಕಕ್ಕೆ ಹೋದಾಗ ತಾಯಿ ಮರಿನ ಬಿಟ್ಟು ಹೋಗ್ತಾ ಇಲ್ಲ,
ಹ್ಮ್
ಮರಿನ ಬಿಟ್ಟು ಹೋಗ್ತಾ ಇಲ್ಲ.
ಹ್ಮ್
ಆಮೇಲೆ ಏನಾಯಿತು, ಆ ಮರಿ ಇದು ಏನು ಹೇಳೋದು, ಆನೆ ತಗೊಂಡು ಹೋಗ್ತಾರೆ ಒಳಗಡೆ.
ಹ್ಮ್ ಹ್ಮ್
ಆನೆ ತಗೊಂಡು ಹೋದ ತಕ್ಷಣ ತಾಯಿ ಓಡ್ಬಿಡುತ್ತೆ.
ಓ
ಫಸ್ಟ್ ಆನೆ ಮೇಲೆ ಅಟ್ಯಾಕ್ ಮಾಡಕ್ಕೆ ಬರುತ್ತೆ.
ಓಕೆ ಓಕೆ
ಒಂದು ಆನೆ ಓಡ್ಬಿಡುತ್ತೆ, ಸಾಕಾನೆ.
ಹಾ ಹಾ ಹಾ
ಮತ್ತೆ ಇನ್ನು ಮೂರು ಆನೆಯಿಂದ ಇದು ಮಾಡಕ್ಕೆ ಮಾಡಿದಾಗ ಮರಿ ಅಂದರೆ ತಾಯಿ ಗಾಬರಿಯಾಗಿ ಮರಿನ ಬಿಟ್ಟು ಓಡೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮರಿ ಬಿಟ್ಟು ಓಡಿದ್ಮೇಲೆ ಡಿಪಾರ್ಟ್ಮೆಂಟ್ ಏನಿದೆ ಎರಡು ಮರಿನ ಸೇಫಾಗಿ ಎತ್ತಿ
ಹ್ಮ್
ಜೋಪಾನ ಮಾಡುತ್ತೆ. ಅಷ್ಟರಲ್ಲಿ ಏನು ಮಾಡ್ತಾರೆ ಜನ, ಏನು ಮಾಡ್ತಾರೆ ಹೊರಗಡೆಯಿಂದ ತುಂಬ ಜನ, ಹೆಚ್ಚು ಕಡಿಮೆ ಅಂದರೂ ಒಂದು ಎರಡು ಸಾವಿರ ಜನ ಇದ್ದರು.
ಹ್ಮ್ ಅಯ್ಯೋ. ಹ್ಮ್ ಹ್ಮ್
ಗಲಾಟೆ, ಏ ಇವರು ಹುಲಿ ಹಿಡಿಯಲ್ಲ ಇವ್ರು ಅಂದರೆ ಅದು ನಾಯಿ ಮರಿಯಲ್ಲ ನಾನು ಹೇಳ್ತಾ ಇರೋದು. ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಜನನೂ.
ಹ್ಮ್ ಹ್ಮ್
ನಿಮ್ಮೂರಲ್ಲಿ ಆಗಿದೆ, ನೆಕ್ಸ್ಟ್ ಅಂತ ಘಟನೆ ನಡಿಬಾರ್ದು.
ಹ್ಮ್
ಅದೆಲ್ಲರಿಗೂ ಎಲ್ಲರಿಗೂ ಬೇಜಾರು, ನಿಮಗೂ ನೋವು ನಮಗೂ ನೋವು, ಸಾವು ಸಾವೇ, ಅವರು ಇವರು ಅಂತಲ್ಲ.
ಹ್ಮ್
ಈಗ ಹುಲಿನ ಹಂಗೆ ಪ್ರೀತಿಸ್ತೀವಿ, ಜನನೂ ಹಂಗೆ ಪ್ರೀತಿ ಮಾಡಬೇಕು ಅಲ್ವಾ? ನಾವು ಜನ ಬೇಕು ಹುಲಿ ಬೇಡ, ಹುಲಿ ಬೇಕು ಜನ ಬೇಡ ಅಂತಲ್ಲ, ಎರಡೂ ಬೇಕು ನಮಗೆ.
ಹ್ಮ್ ಹ್ಮ್ ಹೌದು.
ಈ ರೈತರು ಬೇಕು, ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಒಡನಾಟ ಬೇಕು ಅಲ್ವಾ?
ಹ್ಮ್
ಆ ಥರ ಅದನ್ನು ನಾವು ಕಾಪಾಡೋ. ಆಮೇಲೆ ನಾನು ಜನಕ್ಕೆ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಕೈ ಮಾಡಬೇಡಿ.
ಹ್ಮ್
ಸಮಸ್ಯೆ ಆಗಿದೆಯಾ ಅದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು, ಒಳ್ಳೆ ರೀತಿ ಬಗೆಹರಿಸಿ. ಹೊಡೆಯೋದ್ರಿಂದ ಬೈಯೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ.
ಹ್ಮ್
ಡಿಪಾರ್ಟ್ಮೆಂಟ್ನ ದಯವಿಟ್ಟು ಗೌರವಿಸಿ, ನಿಮ್ಮನ್ನು ಹಂಗೆ ಗೌರವಿಸ್ತೀವಿ,
ಹ್ಮ್
ಆಯಿತಾ?
ಹೌದು ಹೌದು.
ಆಯ್ತಾ? ಇದು ನಮಗೆ ಭಾಳ ಇಂಪಾರ್ಟೆಂಟಾಗಿ ಬೇಕಾಗಿರೋದು. ಹೊಡೆದ್ರು ರೇಂಜ್ ಆಫೀಸರ್ಸ್ಗೆಲ್ಲ ಸಿಕ್ಕಾಬಟ್ಟೆ ಹೊಡೆದ್ಬಿಟ್ರು.
ಅಯ್ಯೋ.
ಈಗ
ಹ್ಮ್.
Lady officer.
Lady officer ಸೆಕೆಂಡ್ ಡೆತ್, ಮೂರು ಡೆತ್ತು ಬ್ಯಾಕ್ ಟು ಬ್ಯಾಕ್ ಆಯ್ತಲ್ಲ, ಅದು ನಮಗೆ ಹೊಡ್ತಾ ಬೀಳ್ತು.
ಅಯ್ಯಯ್ಯೋ. ಹಾ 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 ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಥರ ಇನ್ಸಿಡೆಂಟ್ಸ್ ತುಂಬ ನಡೆದಿದೆ, ಅಂದರೆ ಮೊದಲು ತುಂಬ ನಡೆದೈತೆ, ಬಟ್ ಆ ಅಂದರೆ ಈ ರೇಂಜಿಗೆ ಆಗಿಲ್ಲ
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಈ ಥರ.
ಬಾ ಬಾ ಎಷ್ಟಿದಾವೆ ನೋಡಿ.
ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ರೈತರುಗಳ ಹತ್ರ ಒಂದು ಒಳ್ಳೆ ಒಡನಾಟ ಇಟ್ಕೋಬೇಕು, ಚೆನ್ನಾಗಿರ್ಬೇಕು.
ಹ್ಮ್
ಕಾಡು ಉಳಿಬೇಕು ಅಂದರೆ ಇದು ಆಗಬೇಕು.
ಹ್ಮ್
ಈಗ ಹುಲಿ ಬೇಡ, ಕಾಡು ಬೇಕು. ಈಗ ಹುಲಿ ಇಲ್ಲ ಅಂದರೆ ಕಾಡಿಲ್ಲ.
ಹೌದು ಹೌದು.
ಹುಲಿಯಿಂದ ಅದು ಒಂದು ಚೈನ್ ಸಿಸ್ಟಮು, ಅದು ಜನಗಳಿಗೆ ಕೆಲವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದನ್ನು ನಾವು ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ನಾನು ಈ ಮುಖ ನಿಮ್ಮ ಮುಖಾಂತರ ನಾನು ಕೇಳ್ಕೊಂತೀನಿ.
ಹ್ಮ್ thank you sir. ಗೊತ್ತಾಗುತ್ತೆ, ಹೌದು, ನಿಮ್ಮ ಸೆನ್ಸಿಟಿವ್ ನನಗೆ ಅರ್ಥ ಆಗುತ್ತೆ.
ಹಾಂ,
ಅಂದ್ರೆ ಎಷ್ಟು ಜನ ಸರ್ ಹೊಡೆದಾಕಿದ್ದದು?
ಆ, ಈ ಅದೇ.
ಸರ್, ಒಟ್ಟು ನಾಲ್ಕು ಜನಕ್ಕೆ ಅದರಲ್ಲಿ ಮೂರು ಜನ ಡೆತ್ ಆದರು. ಒಬ್ಬರಿಗೆ ಎರಡು ಕಣ್ಣು ಹೋಗ್ಬಿಡ್ತು.
ಓ
ಹ್ಞೂ ಒಬ್ರಿಗೆ ಎರಡು ಕಣ್ಣು ಹೋಗ್ಬಿಡ್ತು.
ಹ್ಮ್
ಹಣ್ಣು ಹೋಗ್ಬಿಡ್ತು ಅನ್ನೋಕ್ಕಿಂತ
ಕಣ್ಣು ಉದ್ರಿ ಬಿತ್ತು ಅಂದ್ರಲ್ಲ ಅದೇ
ಹಾಂ, ಹೌದು
ಬಿತ್ತು,
ಓಕೆ ಓಕೆ ಓಕೆ.
ಹೌದು ಹೌದು, ಫುಲ್ಲು ಓಪ್
ಚರ್ಮ ಕಣ್ಣು ಗುಡ್ಡೆಗಳು ಗೋಲಿ ತರ ಆಡ್ತಾ ಇದ್ದೆ ಹಿಂಗ್
ಹಾ
ಹಂಗೆ ನೇತಾಡ್ತಾ ಇತ್ತು.
ಕೆಳಗಡೆ.
ಅಂದರೆ ಒಂದು ಜಸ್ಟ್ ಅದು ಇವ್ರು ಎದುರಿಗೆ ಸಿಕ್ಬಿಟ್ರು.
ಅಯ್ಯಪ್ಪ.
ಯಾರು ಆ ರೈತರು, ಅದೇ ಜಮ್ ಎದುರಿಗೆ ಸಿಕ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಹಿಂಗೆ ಹೊಡೆದಿದ್ದು, ಹಿಂಗೆ ಹೊಡೆದ ತಕ್ಷಣ ನಿಮಗೆ
ಅದಂತೂ ಭಾರಿ ವೇ-
ಹ್ಮ್ ಹ್ಮ್
ಫುಲ್ಲು ಹಿಂಗೆ ಹೊಡೆದಿರೋದು ನಿಮಗೆ ಬೀರು ಡೋರ್ ಓಪನ್ ಆದಂಗೆ ಓಪನ್ ಆಗೈತೆ ಹಿಂಗೆ
ನೋವಿನ ಸಂಗತಿ ಮಾತ್ರ ಅದು.
ಅಯ್ಯಯ್ಯಪ್ಪ.
ಆ ಥರ. ಅಂದರೆ ಈ ಥರ ಅದು ನಮಗೆ ಭಯ ಅನಿಸುತ್ತೆ,
ಹ್ಮ್ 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 ಹ್ಮ್
ನಮಗೆ ಭಯ ಅನಿಸುತ್ತೆ ತುಂಬ, ಆ ಥರ ತುಂಬ. ಈಗ ನಮ್ಮಲ್ಲಿ ಏನು ಗೊತ್ತಾ, ಈಗ ನೋಡಿ, ಈಗ ಸಿಟೀಲಿ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ, ನಮ್ಮಲ್ಲಿ ಈ ಥರ ಯಾಕೆ ನಾವು ಸಿಟಿ ಇಲ್ಲ, ನಾವು ಕಾಡು ಪಕ್ಕ ಇದ್ದೀವಿ, ಆನೆ ಬರೋದು ಸಹಜ.
ಹ್ಮ್ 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 ಹ್ಮ್
ನಾವು ಜೋಪಾನ, ನಮ್ಮ ಜೋಪಾನ ನಾವೇ ಮಾಡ್ಕೋಬೇಕು ಆದಷ್ಟು.
ಹ್ಮ್
ಆಮೇಲೆ ನಮ್ಮ ಆನೆ ನಿಮ್ಮ ಆನೆ ನೀವಿಟ್ಕೊಳ್ಳಿ, ಈ ಥರ ಮಾತುಗಳಿರ್ ಇಲ್ಲ ಇದೆ. ಅಲ್ಲಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದರೆ
ಹ್ಮ್ ಹ್ಮ್
ಇಲ್ಲ, ಈಗ ಹಸುಗಳು ಕಟ್ಬೋದು, ನಾಯಿಗಳು ಕಟ್ಬೋದು,
ನಾನು ನಾನು ನಿಮ್ಮ ಹುಲಿ ನೀವಿಟ್ಕೊಳ್ಳಿ, ಅಲ್ಲಲ್ಲ,
ಹ್ಮ್
ಕಾಡಾನೆಗಳು ಕಟ್ಕೊಂಡು ಹಿಡ್ಕೊಳಕ್ಕಾದ್ದ, ಹುಲಿ
ಹಾಂ ಅಲ್ಲಲ್ಲ,
<laughs>
ಕಟ್ಟಕ್ಕಾದ್ದ
ಇಲ್ಲಿ ಕೆಲವರು ಮನಸ್ಸು ಏನಿದೆ, ನಿಮ್ಮ ಆನೆ ನೀವಿಟ್ಕೊಳ್ಳಿ, ನಿಮ್ಮ ಹುಲಿ ನೀವಿಟ್ಕೊಳ್ಳಿ, ಇದು ಅಲ್ಲ, ಇದು ನಿಮ್ಮ ಹುಲಿ ನಮ್ಮ
ಇಲ್ಲ. ಅದ ಆ ಟೈಮಲ್ಲಿ ಅದೊಂದು ಆಕ್ರೋಶದ ಮಾತುಗಳು ಬರ್ತವೆ.
ಹ್ಮ್ ಸ್ವಲ್ಪ ಅದೇ ಪೇನ್ ಬರುತ್ತೆ, ಬಟ್ ಸೂಕ್ಷ್ಮ ಯೋಚನೆ ಮಾಡ್ಬೇಕು.
ಅಲ್ಲಲ್ಲ ಅಲ್ಲ ಅಲ್ಲ ಅದಲ್ಲ ಅದಲ್ಲ ನಾನು ಹೇಳೋದೇನೆಂದರೆ ಅದು ಆನೆ ಅವ್ರದ್ದು ನಮ್ಮದು ಅಂತಲ್ಲ, ಎಲ್ಲ ನಮ್ಮದೇ,
ಹ್ಮ್ ಹ್ಮ್ ಎಲ್ಲ ನಮ್ಮ ಸೊತ್ತೆ. ಹೌದು.
ಎಲ್ಲ ನಮ್ಮ ಸೊತ್ತೆ, ಎಲ್ಲ ನಮ್ಮ ಸೊತ್ತೆ.
ಹ್ಮ್
ಹಂಗಾಗಿ ಈಗ ನಾವು ನಮ್ಮ ಕ ನಮ್ಮ ಕಬಿನಿ ನಮ್ಮಲ್ಲಿರೋದಕ್ಕೆ ನಮ್ಮದು ಅಂತ ಹೇಳ್ತೀವಿ. ಏ ಕಬಿನಿ ನಮ್ದಪ್ಪ, ನಮ್ಮೂರಪ್ಪ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಲ್ಲದೇ ಇದ್ರೆ ನಾವು ಹೇಳೋಕ್ಕಾಗುತ್ತಾ? ಹಂಗೆ ಅದನ್ನು ಉಳಿಸ್ಕೊ ಉಳಿಸ್ಕೋಬೇಕು ಅಂದರೆ ಒಳ್ಳೆ ಒಡನಾಟ ಬರಬೇಕು.
ಹ್ಮ್ ಹೌದು, ಸೂಪರ್.